ಬರೀ ತಿನ್ನೋದಕ್ಕೆ ಅಕ್ಕಿಯನ್ನ ಕೊಟ್ಟು ಸೋಂಬೇರಿಗಳು ಮಾಡ್ಬೇಕು ಅಂತ ಇದೆಯಾ? ಏನು ಜನಗಳು ಯಾವತ್ತೂ ಕೂಡ ನೀವು ಅಕ್ಕಿ ನಾನು ಫ್ರೀ ಕೊಡಿ, ಕರೆಂಟ್ ಫ್ರೀ ಕೊಡಿ, ನಾವು ಓಡಾಡೋದಕ್ಕೆ ಬಸ್ಸು ಫ್ರೀ ಕೊಡಿ ಅಂತ ಯಾರು ಕೇಳಿಲ್ವಲ್ಲ? ಏನ್ ಬೇಕಾಗಿದೆ? ಅವಶ್ಯಕತೆ ಇದೆಯಾ ಅದು? ಅವಿಲ್ದೇ ಇದ್ರು ಕೂಡ ನಾವೆಲ್ಲ ಬದುಕ್ತಾ ಇದೀವಲ್ಲ. ಸ್ನೇಹಿತರೆ, ಇವತ್ತಿನ ಮಕ್ಕಳನ್ನ ನಾವು ನೋಡ್ತಾ ಇದ್ರೆ ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ಯಾಕೆಂದ್ರೆ ನೋಡಿ, ಪ್ರತಿ ಕ್ಷಣದಲ್ಲೂ ಕೂಡ ತಂದೆ ತಾಯಿಗಳು ಆ ಮಕ್ಕಳ ಮೇಲೆ ಯಾವಾಗ್ಲೂ ಸದಾ ನಿಗಾ ಇಟ್ಟಿರ್ತಾರೆ. ಯಾವುದೇ ರೀತಿಯ ಕೆಟ್ಟ ದಾರಿಗೆ ಇಳಿಬಾರ್ದು, ಅವ್ರ ಭವಿಷ್ಯ ಚೆನ್ನಾಗಿರ್ಬೇಕು, ಅವ್ರು ಉದ್ಧಾರ ಆಗ್ಬೇಕು. ನಮ್ಮ ಕಾಲ ನಂತರ ಅಂದ್ರೆ ನಾವು ಇಲ್ಲದೆ ಇರದಂತ ಸಂದರ್ಭದಲ್ಲಿ ಅವ್ರ ಉತ್ತರಾಧಿಕಾರಿಗಳಾಗಿ ಈ ಒಂದು ಸಮಾಜವನ್ನ ಅರಿತು ಬಾಳ್ಬೇಕು. ಯಾವುದೇ ರೀತಿಯ ಮೋಸಗಳು, ವಂಚನೆಗೆ ಒಳಗಾಗದೆ ಈ ಸಮಾಜವನ್ನ ಎದುರಿಸಿ ಬಾಳ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ತಂದೆ ತಾಯಿಗಳ ಪಾತ್ರ ನಿಜಕ್ಕೂ ಬಹಳ ಅದ್ಭುತವಾಗಿ ಅವರು ಅವರನ್ನ ಕೇರ್ ಮಾಡ್ತಾರೆ. ಆದ್ರೆ ಇವತ್ತಿನ ಮಕ್ಕಳು ಪರಿಸ್ಥಿತಿ ಏನಾಗಿದೆ, ಆ ಡ್ರಗ್ ಅಡಿಕ್ಷನ್ ಅಲ್ಲಿ ಆಗಿರ್ಬೋದು, ಅಥವಾ ಈ ಮೊಬೈಲ್ ನಿಂದ ಅಡಿಕ್ಷನ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಕೆಲವು ಕ್ರಿಮಿನಲ್ ಅಪರಾಧಗಳಲ್ಲಿ ಕೂಡ ಭಾಗಿಯಾಗ್ತಾ ಇದ್ದಾರೆ. ತಂದೆ ತಾಯಿ ಅಂದ್ರೆ ತುಂಬಾ ನಿರ್ಲಕ್ಷ್ಯತೆಯನ್ನ ವಹಿಸ್ತಾ ಇದ್ದಾರೆ. ಅಂದ್ರೆ ಮಕ್ಕಳ ಭವಿಷ್ಯ, ಮಕ್ಕಳ ಏಳಿಗೆಯನ್ನ ಬಯಸ್ತಕ್ಕಂಥ ತಂದೆ ತಾಯಿಗಳೆಲ್ಲ ನಿಷ್ಕಲ್ಮಶವಾದಂತಹ ಮನಸ್ಸನ್ನ ಹೊಂದಿರತಕ್ಕಂಥವ್ರು. ಮಕ್ಕಳ ಏಳಿಗೆಯನ್ನ ಬಯಸೋದಿಕ್ಕೆ ಅವರು ಏನೇ ಒಂದು ಸಾಧಿಸಿದ್ರು ಕೂಡ ಅವರನ್ನ ಅಪ್ರಿಶಿಯೇಟ್ ಮಾಡ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ಅದು ತಂದೆ ತಾಯಿಗಳು. ಅದೇ ರೀತಿ ಗುರು ಹಿರಿಯರು ಕೂಡ ಮಕ್ಕಳ ಭವಿಷ್ಯವನ್ನ ಅವರು ಏನಾದ್ರೂ ಒಂದು ವಿಚಾರದಲ್ಲಿ ಸಾಧನೆ ಮಾಡಿದ್ರೆ ಆ ಮಕ್ಕಳನ್ನ ಅಪ್ರಿಶಿಯೇಟ್ ಮಾಡ್ತಾರೆ. ಯಾರು ಅಪ್ರಿಶಿಯೇಟ್ ಒಳಗಾಗ್ತಾರೆ ಅವರು ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಗುರು ಹಿರಿಯನನ್ನ ನಾವಿವತ್ತು ನಿರ್ಲಕ್ಷ್ಯತೆ ವಹಿಸ್ತಕ್ಕಂಥದ್ದು, ಬೇಕಾಬಿಟ್ಟಿ ಅವರ ಮಾತುಗಳನ್ನ ಕೇಳದೆ ಈ ಸಮಾಜದಲ್ಲಿ ಕೆಟ್ಟ ಕೆಟ್ಟ ವಿಚಾರಗಳಿಗೆ ಕೆಟ್ಟ ದಾರಿಯನ್ನ ಹಿಡಿದು ತಂದೆ ತಾಯಿಗಳಿಗೆ ಕೆಟ್ಟ ಹೆಸರೆಲ್ಲ ಬಳ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಸೊ ಇದೇ ರೀತಿ ಮುಂದುವರೆದರೆ ಈ ಸಮಾಜ ಯಾವ ಮಟ್ಟಿಗೆ ಹೋಗ್ಬೋದು? ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ಯಾರು? ತಂದೆ ತಾಯಿಗಳ ಮಾತನ್ನ ಕೇಳದೆ ವಯಸ್ಸಾದ ಮೇಲೆ ತಂದೆ ತಾಯಿನ ನೋಡ್ಕೊಳ್ತಕ್ಕಂಥವ್ರು ಯಾರು? ಇವತ್ತು ತಂದೆ ತಾಯಿಗಳು ಅಷ್ಟೇನೆ, ತಾನು ದುಡ್ದಿದ್ದೆಲ್ಲವೂ ಕೂಡ ತನ್ನ ಮಕ್ಕಳಿಗೆ ಅವರ ಭವಿಷ್ಯಕ್ಕೋಸ್ಕರ ಮುಡುಪಾಗಿಟ್ಟಿರ್ತಾರೆ. ಕೊನೆಗೆ ಅವರು ವಯಸ್ಸಾದಾಗ ಅವರ ಭವಿಷ್ಯ ನೋಡ್ಕೊಳ್ಳೋದಿಕ್ಕೆ ಮಕ್ಕಳ ಹತ್ರ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ ಅದಕ್ಕೆ ನಾನು ತಂದೆ ತಾಯಿಗಳಿಗೆ ಹೇಳ್ತಕ್ಕಂಥದ್ದು ಇಷ್ಟೇನೆ, ನೀವು ಇರುವಂತ ಸಂದರ್ಭ ನಿಮಗೋಸ್ಕರ ಒಂದಿಷ್ಟು ಕೂಡಿಟ್ಟಿರಿ ನಿಮ್ಮ ಆರೋಗ್ಯಕ್ಕೆ. ನೋಡಿ, ಇವತ್ತು ನಾವೆಲ್ಲ ಗ್ಯಾರಂಟಿ, ಉಚಿತ ಗ್ಯಾರಂಟಿಗಳನ್ನ ಕೊಡ್ತಾ ಇದೆ ಸರ್ಕಾರ. ಗ್ಯಾರಂಟಿ ಬೇಕಾಗಿರ್ತಕ್ಕಂಥದ್ದು ಅಕ್ಕಿ, ಬೇಳೆ, ತರಕಾರಿಗಳಿಗಲ್ಲ. ಗ್ಯಾರಂಟಿ ಬೇಕಾಗಿರ್ತಕ್ಕಂಥದ್ದು ಮಕ್ಕಳಿಗೆ ಶಿಕ್ಷಣ ಮತ್ತೆ ಆರೋಗ್ಯ. ಇವು ಎರಡು ಕೂಡ ಉಚಿತವಾಗಿ ಕೊಟ್ರೆ ಯಾರಿಗೂ ಕೂಡ ಬೇರೆ ಯಾವುದೇ ಉಚಿತವಾದಂತ ಗ್ಯಾರಂಟಿಗಳು ಬೇಕಾಗಿಲ್ಲ. ಯಾಕೆಂದ್ರೆ ನೋಡಿ, ಮನುಷ್ಯ ಸ್ವಾಭಿಮಾನದಲ್ಲಿ ಬದುಕತಕ್ಕಂಥ ಒಬ್ಬ ವ್ಯಕ್ತಿ, ಅವನಿಗೆ ದುಡಿಯೋದಿಕ್ಕೆ ಒಂದು ಕೆಲಸ ಕೊಡಿ, ಉಚಿತವಾದಂತಹ ಶಿಕ್ಷಣ ಕೊಡಿ. ನೋಡಿ, ಮನುಷ್ಯನಿಗೆ ಯಾವುದು ತುಂಬಾ ಅವಶ್ಯಕತೆ ಇದೆಯೋ ಅಂತಹ ಒಂದು ವಿಚಾರಗಳಲ್ಲಿ ಬಿಸ್ನೆಸ್ ಅನ್ನ ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಬಡವರ ಮಕ್ಕಳು ಲಕ್ಷಾಂತರ ರೂಪಾಯಿ ಕಟ್ಟಿ ಓದ್ಲಿಕ್ಕಾಗುತ್ತಾ? ಶ್ರೀಮಂತ ಮಕ್ಕಳ ಜೊತೆನಲ್ಲಿ ಅವ್ರಿಗೆ ಕಾಂಪೀಟ್ ಮಾಡ್ಲಿಕ್ಕೆ ಆಗ್ತದ? ಇವತ್ತು ರಾಜಕಾರಣಿಗಳ ಮಕ್ಕಳಾಗಿರ್ಬೋದು ಅಥವಾ ಬಂಡವಾಳಶಾಹಿಗಳ ಮಕ್ಕಳಾಗಿರ್ಬೋದು, ಲಕ್ಷಾಂತರ ರೂಪಾಯಿ ಕೊಟ್ಟು ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಒಳ್ಳೊಳ್ಳೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆದ್ರೆ ಹಳ್ಳಿನಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ದರೆ ಅಂತಹ ಒಬ್ಬ ಬಡ ಮಕ್ಕಳು ಶ್ರೀಮಂತ ಮಕ್ಕಳ ಜೊತೆ ಕಾಂಪೀಟ್ ಮಾಡಿ ವಿದ್ಯಾಭ್ಯಾಸದಲ್ಲಿ ಅವರು ಏಳಿಗೆಯನ್ನು ಪಡೆಯೋದಕ್ಕಾಗುತ್ತಾ? ಸರ್ಕಾರ ಯಾಕೆ ಈ ರೀತಿಯ ತಾರತಮ್ಯವನ್ನ ಮಾಡ್ತಾ ಇದೆ ಅನ್ನೋಂಥದ್ದು. ಇದ್ರ ಜೊತೆಗೆ ಬಡ ಮಕ್ಕಳಿಗೆ ಇರ್ತಕ್ಕಂತ ಶಿಕ್ಷಣ ಏನು ಶಾಲೆಗಳನ್ನು ಕೂಡ ಮುಚ್ಚುವಂತಹ ಒಂದು ವ್ಯವಸ್ಥೆ ಇವತ್ತು ನಡೀತಾ ಇದೆ. ಯಾಕೆ ಅಂತಂದ್ರೆ ನೋಡಿ, ಈ ಎಜುಕೇಶನ್ ಮತ್ತು ಹೆಲ್ತ್ ಇವತ್ತು ಬಿಸ್ನೆಸ್ ಆಗಿ ಉದ್ಯಮವಾಗಿ ಪರಿಣಮಿಸಿದೆ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಅವೆರಡೇನೆ. ಆದ್ರೂ ಕೂಡ ಸರ್ಕಾರ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬರೀ ತಿನ್ನೋದಿಕ್ಕೆ ಅಕ್ಕಿಯನ್ನ ಕೊಟ್ಟು ಸೋಂಬೇರಿಗಳು ಮಾಡ್ಬೇಕು ಅಂತ ಇದೆಯಾ? ಏನು ಜನಗಳು ಯಾವತ್ತೂ ಕೂಡ ನೀವು ಅಕ್ಕಿ ನಾನು ಫ್ರೀ ಕೊಡಿ, ಕರೆಂಟ್ ಫ್ರೀ ಕೊಡಿ, ನಾವು ಓಡಾಡೋದಿಕ್ಕೆ ಬಸ್ ಫ್ರೀ ಕೊಡಿ ಅಂತ ಯಾರು ಕೇಳಿಲ್ವಲ್ಲ. ಏನ್ ಬೇಕಾಗಿದೆ, ಅವಶ್ಯಕತೆ ಇದೆಯಾ ಅದು? ಅವ್ ಇಲ್ದೇ ಇದ್ರು ಕೂಡ ನಾವೆಲ್ಲ ಬದುಕ್ತಾ ಇದೀವಲ್ಲ, ಬದುಕ್ತೀವಲ್ಲ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದೇನು? ಮೂಲಭೂತ ಸೌಕರ್ಯ. ಏನು ಮೂಲಭೂತ ಸೌಕರ್ಯಗಳಂದ್ರೆ ಏನು? ಓದೋದಿಕ್ಕೆ, ಜೀವನ ಕಟ್ಕೊಳ್ಳೋದಿಕ್ಕೆ ಒಂದು ಎಜುಕೇಶನ್, ಆರೋಗ್ಯವನ್ನ ಕೊಡ್ಬೇಕು. ಇವತ್ತು ನೋಡಿ, ದೇವಸ್ಥಾನಗಳಲ್ಲಿ ಎಷ್ಟು ಜನ ಇದ್ದಾರೋ ಆಸ್ಪತ್ರೆನಲ್ಲೂ ಕೂಡ ಇವತ್ತು ಅಷ್ಟು ಜನ ನೋಡ್ತಾ ಇದೀವಿ. ದೇವಸ್ಥಾನಗಳಲ್ಲಿ ಹೋಗಿ ನಾವು ದೇವರೇ ನಮ್ಗೆ ಒಳ್ಳೇದ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ದಕ್ಷಿಣೆಯನ್ನು ಹಾಕ್ತಾ ಇದೀವಿ. ಆದ್ರೆ ಆಸ್ಪತ್ರೆಗಳಲ್ಲಿ ಸಾಲ ಸೋಲ ಮಾಡಿ ಇವತ್ತು ಎಷ್ಟೋ ಜನ ಜೀವನವನ್ನು ಕಳ್ಕೊತಾ ಇದೀವಿ. ಯಾಕೆ ಹೇಳಿ? ಆಸ್ಪತ್ರೆಗಳು ಇವತ್ತು ಉದ್ಯಮಗಳಾಗಿ ಪರಿಣಾಮ ಆಗಿದೆ. ಶಿಕ್ಷಣವೂ ಕೂಡ ಅಷ್ಟೇನೆ ಉದ್ಯಮಗಳಾಗಿ ಪರಿಣಾಮ. ಅಂದ್ರೆ ಸರ್ಕಾರದ ಉದ್ದೇಶ ಏನು? ಬಡವರು ದುಡ್ಡಿಲ್ದಿರ್ತಕ್ಕಂಥವ್ರು ವಿದ್ಯೆಯನ್ನು ಕಲಿಬಾರ್ದು ಅಂತನಾ? ಅಥವಾ ಅವರು ಬರೀ ಚಾಕ್ರಿಗಳು ಇದು ರೋಡಲ್ಲಿ ಕಸ ಹೊಡೆಯುವಂತ ಕೆಲಸ ಮಾಡ್ಬೇಕು ಅಂತನಾ? ಬಡವ ಏನೋ ಶ್ರೀಮಂತರ ಮಕ್ಕಳು ಒಳ್ಳೊಳ್ಳೆ ಕೆಲಸದಲ್ಲಿ ಇದ್ಕೊಂಡು, AC ರೂಮ್ಗಳಲ್ಲಿ ಇದ್ಕೊಂಡು, ಒಳ್ಳೊಳ್ಳೆ ಅಧಿಕಾರವನ್ನ ಕಟ್ಕೊಂಡು ಕೂತ್ಕೊಳ್ಳುವಂತ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡುವಂತದ್ದು ಈ ಸರ್ಕಾರದ ಒಂದು ಮನಸ್ಥಿತಿಯ. ಹಾಗಾದ್ರೆ ಬಡವರಿಗೆ ಓದೋದಿಕ್ಕೆ ಅವ್ರಿಗೆ ಹಣ ಇಲ್ಲದೆ, ಮೂಲಭೂತ ಸೌಕರ್ಯಗಳಿಲ್ಲದೆ ಸಾಲ ಸೋಲ ಮಾಡಿ ಅಪ್ಪ ಅಮ್ಮ ಆತ್ಮಹತ್ಯೆ ಮಾಡ್ಕೋಬೇಕಾ? ಮಕ್ಕಳು ರಸ್ತೆಗಳಲ್ಲಿ ಕಸ ಹೊಡೆಯುವಂಥದ್ದು, ಆಮೇಲೆ ಸ್ಯಾನಿಟರಿ ಇದು ಚರಂಡಿಗಳನ್ನ ತೆಗೆಯುವಂತ ಕೆಲಸವನ್ನ ಮಾಡ್ಬೇಕಾ? ಇವರ ಉಳ್ಳವರ ಸೇವೆಯನ್ನು ಮಾಡೋದಕ್ಕೋಸ್ಕರ ನಮ್ಮ ಬಡವರಿಗೆ ಶಿಕ್ಷಣ ಕೊಡ್ರಿ, ಬಡವರಿಗೆ ಉಚಿತವಾಗಿ ಶಿಕ್ಷಣ ಕೊಡಿ, ಉಚಿತವಾದಂತ ಹೆಲ್ತ್ ಕೊಡಿ. ಯಾವ್ದು ಬೇಡ ರೀ ಅವ್ರಿಗೆ. ಯಾವ ಅಕ್ಕಿ, ಬೇಳೆ, ಈ ಸೀಮೆ ಎಣ್ಣೆ ಏನು ಕೊಡ್ಬೇಡಿ, ಬಸ್ ಫ್ರೀ ಮಾಡಬೇಡಿ, ಎಲೆಕ್ಟ್ರಿಸಿಟಿ ಫ್ರೀ ಕೊಡ್ಬೇಡಿ.
ಎಲೆಕ್ಟ್ರಿಸಿಟಿ.
ಎಲ್ಲರೂ ಕೂಡ ಸ್ವಾಭಿಮಾನದಿಂದ ಬದುಕ್ತಾರೆ. ಮೂಲಭೂತ ಸೌಕರ್ಯಗಳು ಇಲ್ದಿದ್ರು ಕೂಡ ಇವತ್ತು ಸಮಾಜದಲ್ಲಿ ಅವರ ಕಷ್ಟನ ನೀವು ನೋಡ್ತಾ ಇಲ್ಲ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಿಮಗೆ. ನೋಡಿ, ಇವತ್ತು ನಾನು ಪರಿಸ್ಥಿತಿ ನೋಡ್ತಾ ಇದ್ದೀನಿ.
ಈ ಏನೋ ಶ್ರೀಮಂತರ ಏರಿಯಾಗಳೆಲ್ಲ ನೀವು ರೋಡ್ಗಳು ನೋಡ್ತಾ ಇದ್ದೀರಿ. ಯಾಕೆ ಬಡವರು ಸ್ಲಮ್ ಅಲ್ಲಿ ಇರ್ತಕ್ಕಂಥವ್ರು ಅವ್ರಿಗೆ ಒಳ್ಳೆ ರಸ್ತೆಗಳು ಬೇಡವಾ? ಒಳ್ಳೆ ಚರಂಡಿ ಬೇಡವಾ? ಒಳ್ಳೆ ಬೆಳಕು ಬೇಡವಾ? ಯಾಕೆ ಅವ್ರು ಓಟ್ ಹಾಕೋದಿಲ್ವಾ? ಕೇವಲ ಶ್ರೀಮಂತರು ಮಾತ್ರ ಓಟ್ ಹಾಕೋದು ಅಂದ್ರೆ ಬಡವರು ಓಟು ಮತ್ತೆ ಶ್ರೀಮಂತರ ಓಟು ಮಧ್ಯೆ ತಾರತಮ್ಯ ಇಡ್ತಾ ಇದ್ದೀರಾ? ಎಲ್ಲರೂ ಓಟ್ ಹಾಕ್ತಾರೆ. ನೀವು ಬರೀ ಬಂಡವಾಳಶಾಹಿಗಳು, ರಾಜಕಾರಣಿಗಳು, ದುಡ್ಡು ಇರ್ತಕ್ಕಂಥವ್ರಿಗೆ ಮಾತ್ರ ಆ ಏರಿಯಾಗಳಲ್ಲಿ ಮಾತ್ರ ನೀವು ಅಭಿವೃದ್ಧಿ ಪಡಿಸ್ತೀರಿ. ಪಾಪ ಬಡವರು ಸ್ಲಮ್ ಏರಿಯಾದಲ್ಲಿ ಇರ್ತಕ್ಕಂಥ ಜನಗಳು ಹ್ಯಾಂಗಿರಿ ಬದುಕ್ಬೇಕು? ಅದು ನಿಮ್ಗೇನ ಅರ್ಥ ಆಗ್ತಾ ಇದೆಯಾ? ಕೇವಲ ಓಟಿನ ಸಂದರ್ಭ ಬರೀ 500 ರೂಪಾಯಿ ಕೊಟ್ಬಿಟ್ಟು ಅವ್ರನ್ನ ಕೊಂಡ್ಕೋತೀರಲ್ಲ. ಇವತ್ತಿನ ಸಮಾಜದಲ್ಲಿ ವಾತಾವರಣ ಏನಾಗಿದೆ? ಕೇವಲ ಸರ್ಕಾರಗಳು ಶ್ರೀಮಂತರ ಪರವಾಗಿರ್ತಕ್ಕಂಥದ್ದು. ಅಧಿಕಾರಕ್ಕೆ ಬಂದು ಕೊನೆಗೆ ಅವರು ಉದ್ಧಾರ ಆಗ್ತಾರೆ, ಅವ್ರ ಮಕ್ಕಳು ಉದ್ಧಾರ ಆಗ್ತಾರೆ, ಅವರ ಶ್ರೀಮಂತರು ಬಂಡವಾಳಶಾಹಿಗಳು ಉದ್ಧಾರ ಆಗ್ತಾರೆ. ಆದ್ರೆ ಬಡವರು ಬಡವನಾಗೆ ಇರ್ತಾನೆ. ಯಾಕೆ ಹೇಳಿ? ಅವ್ರಿಗೆ ಚಾಕ್ರಿ ಮಾಡೋದಕ್ಕೆ ಬೇಕಲ್ಲ. ಉಚಿತವಾಗಿ ಅವರಿಗೆ ಶಿಕ್ಷೆ ಇದನ್ನ ಹೆಲ್ತ್ ಕೊಟ್ಬಿಟ್ರೆ ಅವ್ರ ಆರೋಗ್ಯ ಚೆನ್ನಾಗಿರುತ್ತಲ್ಲ. ಚೆನ್ನಾಗಿದ್ರೆ ಅವ್ರು ಬೇರೆ ಬೇರೆ ಏನು ಸಾಧನೆ ಮಾಡ್ತಾನಲ್ಲ. ಆರೋಗ್ಯ ಚೆನ್ನಾಗಿಲ್ಲ, ಹಾಸ್ಪಿಟಲ್ ದುಡ್ಡು ಕಟ್ಟಿ ಕಟ್ಟಿ ದೇವಸ್ಥಾನಗಳಿಗೆ ದಕ್ಷಿಣೆ ಹಾಕಿ ಹಾಕಿ ಅವನು ಕೊನೆಗೆ ಏನ್ ಮಾಡ್ತಾನೆ? ಮೂಲೆಗೆ ಬೀಳ್ತಾನೆ. ಕೊನೆಗೆ ಯಾವುದೇ ರೀತಿಯ ಕೆಲಸ ಮಾಡೋದಕ್ಕೆ ಅವನಿಗೆ ಆಗೋದಿಲ್ಲ. ಇದು ವಾಸ್ತವ. ನಮಸ್ಕಾರ.